ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು ಈಗಾಗ್ಲೇ ನಿಮ್ಗೆ ಆಲ್ರೆಡಿ ತಮ್ಮೇಲ್ ನೋಡಿ ಕೂಡ ಗೊತ್ತಾಗಿರುತ್ತೆ. ಮನೆಗಳಲ್ಲೂ ಕೂಡ ಈ ರೀತಿ ಐಡಿ ಸ್ಟಿಕ್ಕರ್ಗಳನ್ನ ಅಂಟಿಸಿದಾರ. ಈಗಾಗ್ಲೇ ತಮ್ಮೇಲಲ್ಲಿ ಕೂಡ ನಾನು ಸ್ಟಿಕ್ಕರ್ ಫೋಟೋಸ್ನ ಹಾಕಿರುವಂತದ್ದು ಈಗ ನೀವು ನೋಡ್ಬೋದು. ಸರ್ವೆ ಐಡಿ ಸ್ಟಿಕ್ಕರ್ ಆಗಿರುತ್ತೆ, ನಿಮ್ಮ ಮನೆಗಳಲ್ಲೂ ಕೂಡ ಅಂಟಿಸಿರುವಂತದ್ದು. ಹಾಗಿದ್ರೆ ಈ ಸ್ಟಿಕ್ಕರ್ನ ಅರ್ಥವೇನು, ಯಾಕೆ ಈ ರೀತಿಯಾಗಿ ಅಂಟಿಸಿರುವಂತದ್ದು ಮನೆಯಲ್ಲಿ, ಇದ್ರ ಬಗ್ಗೆ ಏನು ಸಂಪೂರ್ಣ ಮಾಹಿತಿ ಅನ್ನುವಂತಹ ಎಲ್ಲಾ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಇವಾಗ ಹೊಸದಾಗಿ ಸರ್ಕಾರದ ಕಡೆಯಿಂದ ಸರ್ವೆ ಕೂಡ ನಡೀತಾ ಇರುವಂತದ್ದು. ಈಗ ಆಲ್ರೆಡಿ ಈ ವರ್ಷದಲ್ಲಿ ಸರ್ವೆ ಅನ್ನೋದು ನಡೀತಾ ಇರುವಂತದ್ದು. ಸ್ಟಿಕ್ಕರ್ ಕೂಡ ಎಲ್ಲ ಮನೆ ಮನೆಗೆ ಅಂಟಿಸ್ಬಿಟ್ಟು ಹೋಗ್ತಾ ಇದ್ದಾರೆ ಸರ್ವೆದು, ಓಕೆನಾ? ತುಂಬಾ ಜನ ಗಾಬರಿ ಆಗ್ಬಿಟ್ಟಿದೆ ನಮ್ ಜನಗಳಿಗೆ. ಯಾವ ರೀತಿ ಅಂತಂದ್ರೆ, ಏನ್ ಈ ತರ ಸರ್ಕಾರದ ಮುಖಾಂತರ ಸ್ಟಿಕ್ಕರ್ನ ಅಂಟಿಸಿದಾರಲ್ಲ, ನಮ್ಮನೇಲೂ ಅಂಟಿಸಿದಾರೆ, ನಿಮ್ಮನೇಲೂ ಅಂಟಿಸಿದಾರ ಹೀಗೆ ಅಂದ್ಬಿಟ್ಟು ಗಾಬರಿ ಆಗ್ಬಿಟ್ಟಿರ್ತೀರಾ. ಯಾಕೆ ಈ ರೀತಿಯಾದಂತಹ ಸ್ಟಿಕ್ಕರ್ನ ನಿಮ್ಮ ಮನೆಯಲ್ಲಿ ಅಂಟಿಸ್ತಾ ಇದ್ದಾರೆ? ನಿಮ್ಮ ಮನೆ ಅಂತ ಅಲ್ಲ, ಎಲ್ಲರ ಮನೆಯಲ್ಲೂ ಕೂಡ ಈ ರೀತಿಯಾದಂತಹ ಸ್ಟಿಕ್ಕರ್ನ ಸರ್ಕಾರ ಅಂಟಿಸ್ತಾ ಇದೆ. ಇವರು ಸರ್ವೆನ ಮಾಡ್ತಾ ಇದ್ದಾರೆ. ಈ ರೀತಿಯಾದಂತಹ ಸ್ಟಿಕ್ಕರ್ನ ಅಂಟಿಸೋ ಮುಖಾಂತರ ಸರ್ವೆ ಕೂಡ ನಡೀತಾ ಇದೆ. ಬಟ್ ಏನೇನ್ ಯಾವ್ಯಾವ ತರ ಸರ್ವೆ ಮಾಡ್ತಾರೆ, ಏನೇನ್ ಕ್ವಶನ್ ಕೇಳ್ತಾರೆ, ಏನೇನ್ ಇದ್ರಲ್ಲಿ ನಿಮ್ಮ ಹತ್ರ ಅವರು ಅಂದ್ರೆ ಸರ್ವೆ ಮಾಡ್ಲಿಕ್ಕೆ ಬಂದಾಗ 4 ನಿಮ್ಮ ಹತ್ರ ಮುಖ್ಯವಾಗಿ ದಾಖಲಾತಿಗಳು ಇರ್ಬೇಕಾಗತ್ತೆ, ಅಂದ್ರೆ ದಾಖಲೆಗಳು ಇರ್ಬೇಕಾಗತ್ತೆ. ಹಾಗಿದ್ರೆ ಏನ್ ದಾಖಲೆಗಳನ್ನ ನಾವು ಹೊಂದಿರ್ಬೇಕಾಗಿರುತ್ತೆ ಕಾವ್ಯ, ನೀವೇನೋ 4 ದಾಖಲಾತಿ ಬೇರೆ ಕೇಳ್ತಾರೆ ಅಂತ ಹೇಳ್ತಾ ಇದ್ದೀರಾ ಅಂತ ಅನ್ಬೋದು ನೀವು. ಹೌದು, 4 ದಾಖಲೆಗಳನ್ನ ಮುಖ್ಯವಾಗಿ ಕೇಳ್ತಾರೆ. ಅದನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಅವಾಗ ನೀವು ಇವಾಗ ಸರ್ವೆ ಮಾಡೋದಕ್ಕೆ ಬಂದಾಗ ತಡ್ಕಾಡೋದಲ್ಲ, ಓಕೆನಾ? ಫಸ್ಟೇ ಇವಾಗ ನೀವು ಇದೆಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಅಂದ್ರೆ ತುಂಬಾ ವೈರಲ್ ಆಗ್ತಾ ಇರುವಂತದ್ದು. ಇವಾಗ ಈ ರೀತಿಯಾಗಿ ನೀವು ಯೂಟ್ಯೂಬ್ ನೋಡ್ತಾ ಇದ್ದೀರಾ ಅಂತಂದ್ರೆ ವಿಡಿಯೋಗಳನ್ನ ನೋಡ್ಬಿಟ್ಟು ಏನೇನ್ ಹೇಳಿರ್ತಾರೆ ಆ ದಾಖಲೆಗಳನ್ನ ನೀವು ಇಟ್ಕೊಂಡು ಬಂದಂತಹ ಅಧಿಕಾರಿಗಳಿಗೆ, ಸರ್ವೆ ಮಾಡ್ಲಿಕ್ಕೆ ಬಂದಂತಹ ಅಧಿಕಾರಿಗಳಿಗೆ ನೀವು ಅದನ್ನ ತೋರಿಸ್ಬೇಕಾಗತ್ತೆ. ಹಾಗಿದ್ರೆ ಏನ್ ದಾಖಲೆ ಏನು ಅಂತ ಅನ್ಬಿಟ್ಟು ನಾನು ನಿಮ್ಗೆ ಮುಂದೆ ತಿಳಿಸ್ತೀನಿ. ಈ ಒಂದು ಸಮೀಕ್ಷೆನ ಏನಕ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಸರ್ವೆ ಸಮೀಕ್ಷೆ ನಿಮ್ಗೆ ಈಗಾಗಲೇ ಆಲ್ರೆಡಿ ಗೊತ್ತೇ ಇರುತ್ತೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆನ ಈಗ ಮಾಡ್ತಾ ಇರುವಂತದ್ದು. ಸೊ ಯಾವ ದಿನಾಂಕದಲ್ಲಿ ಈ ಒಂದು ಸಮೀಕ್ಷೆ ನಡೀತಾ ಇದೆ ಅಂತಂದ್ರೆ, ಈ ಒಂದು ಸೆಪ್ಟೆಂಬರ್ 27ನೇ ತಾರೀಕಿಂದ ಅಕ್ಟೋಬರ್ 7ನೇ ತಾರೀಕುವರೆಗೂ ಕೂಡ ಈ ಒಂದು ಸಮೀಕ್ಷೆ ನಡೆಯುವಂತದ್ದು. ಅಂದ್ರೆ ಎಲ್ರು ಅಂದ್ರೆ ಜನಗಳು ಯಾವ ರೀತಿ ಅಂತಂದ್ರೆ, ಏನಾದ್ರೂ ಒಂದ್ ಅಂದ್ರೆ ಏಕ್ದಮ್ ಈಗ ಸ್ಟಿಕ್ಕರ್ ಬಂದು ಅಂಟಿಸ್ತಾರೆ ಸರ್ಕಾರ ಅಂದ್ರೆ ಅವ್ರಿಗೂ ಕೂಡ ಭಯ ಇರುತ್ತೆ, ಇನ್ನೇನ್ ಮುಂದಿನ ದಿನಗಳಲ್ಲಿ ನಮ್ಗೆ gruhalakshmi ಯೋಜನೆ ಸ್ಟಾಪ್ ಆಗ್ಬಿಡುತ್ತೇನೋ, ಹಣ ಬರೋದಿಲ್ವೇನೋ ಏನೋ ಅನ್ನೋ ಭಯ ಅನ್ನೋದು. ಅಂದ್ರೆ ಇನ್ಮೇಲೆ gruhalakshmi ಯೋಜನೆ ಹಣ ಬರೋದಿಲ್ವೇನೋ, ಪಿಂಚಣಿ ಹಣ ಬರೋದಿಲ್ವೇನೋ ಅನ್ನುವಂತಹ ಭಯ ಎಲ್ಲರಲ್ಲೂ ಕೂಡ ಕಾಡ್ತಾ ಇರತ್ತೆ. ಜೊತೆಗೆ ಇವರೇನೋ 4 ದಾಖಲಾತಿಗಳು ಅಂತ ಬೇರೆ ಹೇಳ್ತಾ ಇದ್ದಾರೆ, ಏನ್ ದಾಖಲೆಗಳನ್ನ ಕೇಳ್ತಾರೆ ಏನು ಅನ್ನುವಂತಹ ಭಯ ಎಲ್ಲ ಕೂಡ ನಿಮ್ಗೆ ಇರುತ್ತೆ. ಯಾವುದೇ ತರ ನೀವು ಭಯ ಪಡ್ಕೊಳಕ್ ಹೋಗ್ಬೇಡಿ. ಇದು ಮಾಮೂಲಿ ಒಂದು ಸರ್ವೆ ಸಮೀಕ್ಷೆ ಅಷ್ಟೇನೆ. ಇದ್ರಲ್ಲಿ ಯಾವುದೇ ತರ ನಿಮ್ಮ gruhalakshmi ಕ್ಯಾನ್ಸಲ್ ಮಾಡೋದಾಗ್ಲಿ ಅಥವಾ ಪಿಂಚಣಿ ಹಣ ಕ್ಯಾನ್ಸಲ್ ಮಾಡೋದಾಗ್ಲಿ ಅಥವಾ ಏನೋ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದಾಗ್ಲಿ ಆ ಥರ ಏನು ಮಾಡೋದಿಲ್ಲ. ಜಸ್ಟ್ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಏನು ಅನ್ನುವಂತಹ ವಿಚಾರಣೆ ನಡೆಯುವಂಥದ್ದು, ಮತ್ತೆ ನಿಮ್ಮ ಮನೆಯ ಒಂದು ವಾರ್ಷಿಕ ಆದಾಯ ಎಷ್ಟಿದೆ, ಈ ರೀತಿ ಎಲ್ಲ ಕೂಡ ಕ್ವಶನ್ ಕೇಳ್ತಾರೆ. ಅಂದ್ರೆ ನೀವು ಅದಕ್ಕೆ ಪ್ರಿಪೇರ್ ಆಗಿರ್ಬೇಕಾಗತ್ತೆ, ಓಕೆನಾ? ಸ್ಟಾರ್ಟಿಂಗ್ ನಾವು ವಿಡಿಯೋ ಮಾಡೇ ತಿಳಿಸ್ತಾ ಇದೀವಿ ಏನೇನ್ ಕ್ವಶನ್ಸ್ ಕೇಳ್ತಾರೆ, ಏನೇನ್ ದಾಖಲೆಗಳು ಬೇಕಾಗತ್ತೆ ನಿಮಗೆ ಏನು ಅಂತ ಅಂದ್ಬಿಟ್ಟು ನಾವು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತಾ ಇರುವಂತದ್ದು. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡಿ ವಿಡಿಯೋನ ನೋಡಿದ್ರಿ ಅಂತ ಅಂದ್ರೆ ನಿಮ್ಗೆ ಏನು ಕೂಡ ಮಾಹಿತಿ ಗೊತ್ತಾಗೋದಿಲ್ಲ. ಆಮೇಲೆ ಬಂದು ಕಮೆಂಟ್ ಮಾಡ್ತೀರಾ, Kavya ನೀವೇನ್ ಇನ್ಫಾರ್ಮೇಶನ್ ಕೊಡ್ಲಿಲ್ವಲ್ಲ ಅಂತ. ಅಂದ್ರೆ ವಿಡಿಯೋನ ಕರೆಕ್ಟಾಗಿ ನೋಡ್ಬಿಟ್ರೆ ನಿಮ್ಗೆ ಇನ್ಫಾರ್ಮೇಶನ್ ತಾನಾಗೆ ಗೊತ್ತಾಗತ್ತೆ. ಒಬ್ಬೊಬ್ರು ಹಂಗೇನೆ ಸ್ಟಾರ್ಟಿಂಗ್ ಏನೋ ಒಂದು ವಿಡಿಯೋ ಅಂದ್ರೆ ಸ್ಟಾರ್ಟಿಂಗ್ ಒಂದ್ ಸೆಕೆಂಡ್ 2 ಸೆಕೆಂಡ್ ನೋಡ್ತೀರಾ, ಅದಾದ್ಮೇಲೆ ಮುಂದೆ ಏನ್ ಇವ್ರು ಹೇಳ್ತಾ ಇದಾರೆ ಏನು ಅನ್ನೋದನ್ನೇ ನೋಡಲ್ಲ, ಲಾಸ್ಟಿಗೆ ಎಂಡಿಗೆ ಬರ್ತೀರಾ, ಆಮೇಲೆ ಬಂದು ಕಮೆಂಟ್ ಮಾಡ್ತೀರಾ ಇದೆಲ್ಲ ಸುಳ್ಳು, ಇದೆಲ್ಲ ಫೇಕು, ಹಾಗೆ ಹೀಗೆ ಅಂತ. ಈ ರೀತಿ ಕಮೆಂಟ್ ಮಾಡೋರ್ಗೆ ನಾನು ನಿಜವಾಗ್ಲೂ ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ ದಯವಿಟ್ಟು. ಯಾಕಂದ್ರೆ ಯೂಸ್ ಆಗೋರು ಈ ವಿಡಿಯೋನ ನೋಡ್ತಾರೆ, ಯೂಸ್ ಆಗದೆ ಇರೋರು ವಿಡಿಯೋನ ನೋಡ್ಲೇಬೇಡಿ. ನಾನು ಅದನ್ನೇ ಹೇಳೋದು, ಯೂಸ್ ಆಗೋ ಅಂಥವ್ರು ನೋಡಿ, ಯೂಸ್ ಆಗದೆ ಇರುವಂಥವ್ರು ನೋಡಕ್ ಹೋಗ್ಬೇಡಿ. ಸುಮ್ಮನೆ ಏನೋ ನೋಡೋದು ಬಂದು ಕಮೆಂಟ್ ಮಾಡೋದು ಈ ರೀತಿ ಅಂತೂ ಮಾಡ್ಲೇಬೇಡಿ. ಸೊ ಇವಾಗ ನಾನು ಸ್ಟಿಕ್ಕರ್ ಬಗ್ಗೆ ಹೇಳ್ತಾ ಇರುವಂಥದ್ದು ಏನಪ್ಪ ಈ ರೀತಿಯಾಗಿ ಸ್ಟಿಕ್ಕರ್ನ ಅಂಟಿಸಿದರೆ ಏನು ಅಂತ ಮಾಹಿತಿ ನಿಮ್ಗೆ ಈಗ ಆಲ್ರೆಡಿ ನಾನು ಕೊಟ್ಟಿರುವಂಥದ್ದು. ಈಗ ಮುಖ್ಯವಾಗಿ ನೀವು 4 ದಾಖಲೆಗಳನ್ನ ಹೊಂದಿರಬೇಕಾಗತ್ತೆ. ಸಮೀಕ್ಷೆ ಮಾಡಕ್ಕೆ ಬಂದಾಗ ನೀವು ತೋರಿಸ್ಬೇಕಾಗತ್ತೆ. ಏನೇನ್ ಕೇಳ್ತಾರೆ ಸಮೀಕ್ಷೆ ಮಾಡಕ್ ಬಂದಾಗ ಅಂತ ಅನ್ನೋದಾದ್ರೆ, ಮೊದಲನೆಯದಾಗಿ ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ಲರ ಅಂದ್ರೆ ಸದಸ್ಯರ ಎಲ್ಲರ ಆಧಾರ್ ಕಾರ್ಡ್ಗಳನ್ನ ಕೇಳುವಂಥದ್ದು, ಮತ್ತೆ ವೋಟರ್ ಐಡಿನ ಕೇಳ್ತಾರೆ. ಜೊತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಅಂದ್ರೆ ಲಿಂಕ್ ಆಗಿರ್ಬೇಕಾಗತ್ತೆ. ಲಿಂಕ್ ಯಾರು ಮಾಡ್ಸಿಲ್ಲ ದಯವಿಟ್ಟು ಲಿಂಕ್ ಮಾಡಿಸ್ಕೊಳ್ಳಿ. ಮತ್ತೆ 10 ವರ್ಷಕ್ಕೊಮ್ಮೆ ಏನಾದ್ರು ಆಧಾರ್ ಕಾರ್ಡ್ ನೀವು ಇನ್ನೂ ಬಳಸ್ತಾ ಇದ್ದೀರಾ, ಅದನ್ನ ಅಪ್ಡೇಟೇ ಮಾಡಿಲ್ಲ ಅಂದ್ರೆ ಅಪ್ಡೇಟ್ ಕೂಡ ಮಾಡಿಸ್ಕೊಳ್ಳಿ. 10 ವರ್ಷ ಆದ್ಮೇಲೆ 10 ವರ್ಷಕ್ಕೊಮ್ಮೆ ಆಧಾರ್ ಕಾರ್ಡ್ನ ಅಪ್ಡೇಟ್ನ ಮಾಡಿಸ್ಕೋಬೇಕು. ಈ ಒಂದು ರೂಲ್ಸ್ ನಿಮ್ಗೆ ಈಗಾಗಲೇ ಆಲ್ರೆಡಿ ಗೊತ್ತಿರುತ್ತೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ನೀವೇನಾದ್ರೂ 10 ವರ್ಷದ ಹಿಂದೆ ಆಧಾರ್ ಕಾರ್ಡ್ ಮಾಡ್ಸಿರ್ತೀರಾ, ಬಟ್ ಅಪ್ಡೇಟೇ ಮಾಡ್ಸಿರೋದಿಲ್ಲ. ಆಗ ನಿಮ್ಮ ನಂಬರ್ ಕೂಡ ಲಿಂಕ್ ಆಗಿರೋದಿಲ್ಲ. ಏನೇ ಒಂದು OTP message ಬಂದರೂ ಕೂಡ ಅದು ಬರೋದಿಲ್ಲ, ಅಲ್ಲಿಗೇನೆ ಸ್ಟಾಪ್ ಆಗಿಬಿಡುತ್ತೆ. ಅಪ್ಡೇಟ್ ಮಾಡಿದ್ರೆ ತಾನೇ ಬರೋದು. ಸೊ ಅದರಿಂದ ದಯವಿಟ್ಟು ಅಪ್ಡೇಟ್ ಮಾಡ್ಕೊಳ್ಳಿ. ಈಗಲೇ ಅಪ್ಡೇಟ್ ಮಾಡ್ಕೊಳ್ಳೋರು ಇದ್ದೀರಿ ಅಂತಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ. ಸುಮ್ಮನೆ ಇವಾಗ ಸಮೀಕ್ಷೆ ಮಾಡಕ್ ಬಂದಾಗ ಆಗ ನೀವು ತಡ್ಕಾಡಿದ್ರೆ ಕಷ್ಟ ಆಗುತ್ತೆ ನಿಮಗೆ, ಓಕೆನಾ? ಯಾರಿನ್ನೂ ಅಪ್ಡೇಟ್ ಮಾಡಿಸದೇ ಇರೋರು ಇದ್ದೀರಾ ಅಂತಂದ್ರೆ ದಯವಿಟ್ಟು ಹೋಗಿ ಅಪ್ಡೇಟ್ನ ಮಾಡಿಸಿ. ಸೈಬರಲ್ಲೂ ಕೂಡ ಮಾಡ್ಕೊಡ್ತಾರೆ. ಜೊತೆಗೆ ನೀವು ಅಂತಂದ್ರೆ ಸೇವಾ ಕೇಂದ್ರಗಳಿಗೂ ಹೋಗು ಕೂಡ ಅಪ್ಡೇಟ್ ಅನ್ನ ಮಾಡಿಸ್ಬೋದು, ಅಲ್ಲೂ ಕೂಡ ಮಾಡ್ಕೊಡ್ತಾರೆ. ಅಂದ್ರೆ ಈಗ ಸೈಬರಲ್ಲಿ ಆಗಿಲ್ಲ ಅಂತಂದ್ರೆ ನಿಮಗೆ ಸೇವಾ ಕೇಂದ್ರದಲ್ಲಂತೂ ಪಕ್ಕ ಆಗುತ್ತೆ, ಅಲ್ಲೇ ಹೋಗಿ ನೀವು ಅಪ್ಡೇಟ್ನ ಮಾಡಿಸಿ. ಮತ್ತೆ ನೀವು ಆನ್ಲೈನ್ ಮುಖಾಂತರನೂ ಕೂಡ ಅಪ್ಡೇಟ್ನ ಮಾಡ್ಕೋಬಹುದು. ಯಾವ ರೀತಿಯಾಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು ಏನು ಅಂತ ನಾನು ನನ್ನ ಚಾನಲ್ ಅಲ್ಲೇನೆ ವಿಡಿಯೋಗಳಲ್ಲಿ ಹೋಗಿ ಸರ್ಚ್ ಮಾಡಿ ನೋಡಿ, ನಿಮ್ಗೇನೆ ಗೊತ್ತಾಗುತ್ತೆ. ನಾನು ಕಂಪ್ಲೀಟ್ ಆಗಿ ಹೇಳ್ಕೊಟ್ಟಿದ್ದೀನಿ, ಮತ್ತೆ ಲಿಂಕ್ ಕೂಡ ನಾನಲ್ಲಿ ತಿಳಿಸಿರುವಂತದ್ದು. ನಾನು ನಿಮ್ಗೆ ಎಷ್ಟು ಹೇಳ್ದೆ, ಒಂದು ಫಸ್ಟ್ ಬಂದು ನಿಮ್ಮ ಒಂದು ಆಧಾರ್ ಕಾರ್ಡು ಅಂದ್ರೆ ಸದಸ್ಯರ ಆಧಾರ್ ಕಾರ್ಡು, ಮತ್ತೆ ವೋಟರ್ ID ಮತ್ತೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿರ್ಬೇಕಾಗತ್ತೆ. ಮತ್ತೆ ರೇಷನ್ ಕಾರ್ಡ್, ಓಕೆನಾ? ಮುಖ್ಯವಾಗಿ ರೇಷನ್ ಕಾರ್ಡ್ ಅನ್ನೋದು ಇರಲೇಬೇಕಾಗತ್ತೆ. ಈ ಒಂದು ರೇಷನ್ ಕಾರ್ಡ್ನು ಕೂಡ ಕೇಳುವಂತದ್ದು. ಜೊತೆಗೆ ನೀವು eKYC ಮಾಡಿಸಿದ್ರಾ ಏನು ಅಂತ ಅನ್ಬಿಟ್ಟು ಅದನ್ನ ಚೆಕ್ ಮಾಡೋದಕ್ಕೆ ಒಂದು OTP ಕೂಡ ನಿಮ್ಮ ಮೊಬೈಲ್ಗೆ ಅಂದ್ರೆ ಕಳಿಸ್ತಾರೆ. ನೀವೇನಾದ್ರೂ eKYC ಮಾಡಿಸಿದ್ರಾ ಅಂತಂದ್ರೆ OTP ನಿಮ್ಗೆ ಪಟ್ ಅಂತ ಬಂದ್ಬಿಡತ್ತೆ. ಆ OTPನ ನೀವು ಅವ್ರಿಗೆ ಹೇಳ್ಬೇಕಾಗತ್ತೆ. ಏನಾದ್ರೂ ಮಾಡಿಸಿಲ್ಲ ಅಂತಂದ್ರೆ OTP ಬರೋದಿಲ್ಲ. ಅದರಿಂದ eKYC ಕೂಡ ಕಡ್ಡಾಯವಾಗಿ ಮಾಡಿಸಿ ಅಂತ ಹೇಳ್ತೀನಿ. ಜೊತೆಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ, ಲಿಂಕ್ ಮಾಡಿಸಿಲ್ಲ ಮೊಬೈಲ್ ನಂಬರ್ನ ಅನ್ನೋರು ದಯವಿಟ್ಟು ಲಿಂಕ್ ಮತ್ತೆ ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನ ಮಾಡಿಸಿ ಅಂತ ಹೇಳ್ತೀನಿ. ಸೊ ಈ ಒಂದು ಅಂತಂದ್ರೆ ಸ್ಟಿಕ್ಕರ್ ಮುಖಾಂತರ ಸರ್ವೆ ಸಮೀಕ್ಷೆನ ಮಾಡ್ತಾ ಇರುವಂತದ್ದು, ಸರ್ವೆನ ನಡೆಸ್ತಾ ಇರುವಂತದ್ದು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ, ನಿಮ್ಮ ಒಂದು ವಾರ್ಷಿಕ ಆದಾಯ ಏನೇನಿದೆ ಏನು, ಈ ರೀತಿ ಎಲ್ಲ ಚೆಕ್ ಮಾಡುವಂತದ್ದು ಸರ್ಕಾರದ ಮುಖಾಂತರ. ಸೊ ಎಲ್ಲರೂ ಕೂಡ ಎಲ್ಲಾ ದಾಖಲೆ, ನಾನು ಹೇಳಿರುವಂತಹ ಎಲ್ಲಾ ದಾಖಲೆಗಳನ್ನು ಕೂಡ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿರಿ. ಯಾವಾಗ ಅಂದ್ರೆ ಸಮೀಕ್ಷೆ ಮಾಡ್ತಾರೋ ಗೊತ್ತಿಲ್ಲ, ಡೇಟ್ ನಾನು ನಿಮಗೆ ತಿಳಿಸಿದೀನಿ, ಓಕೆನಾ? ಈ ಡೇಟ್ ಒಳಗಡೆನೆ ನಿಮಗೆ ಸಮೀಕ್ಷೆ ಅನ್ನೋದು ಮಾಡುವಂತದ್ದು. ಪ್ರತಿಯೊಂದು ಮನೆಗೂ ಕೂಡ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅನ್ನೋದು ನಡೀತಾ ಇರುವಂತದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಸರ್ವೆ ಮಾಡ್ತಾ ಇದೆ ಸರ್ಕಾರ, ಯಾವ ರೀತಿಯಾಗಿ ಏನ್ ದಾಖಲೆಗಳನ್ನ ಕೇಳ್ತಾರೆ ಏನು ಅಂತ ಅನ್ಬಿಟ್ಟು ಪ್ರತಿಯೊಂದು ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.